ಲೇ ಮಗನ ಸತ್ಯವಂತ ಸಂಪತ್, ಒಳ್ಳೆ ಮಾತಿನಿಂದ ಹಣ ಕೊಡುತ್ತೀರೋ ಇಲ್ಲ ನಿಮ್ಮ ಹೆಸರಿಗೆ ಇದ್ದ ಮನೆ ಬರೆದು ಕೊಡುತ್ತೀರೋ?
ಪಾಟೀಲ್ರೇ, ಹೇಳಿ ಅಂತೆ ನಮ್ಮಿಬ್ಬರನ್ನು ಕಟ್ಟಿ ಹಾಕಿ ಹೊಡೆಯಲು ಪುಂಡರ ಕೆಲಸವಲ್ಲಲೇ, ಪುಂಡರ ಕೆಲಸವಲ್ಲ, ಷಂಡರ ಕೆಲಸ. ನೀನು ಸೂರನಾಗಿದ್ದರೆ ಬೆಟ್ಟ ನೋಡಲೇ ಈ ಸರಪಣಿಯ ಸಲಿಕೆಯನ್ನ, ಆವಾಗ ತಿಳಿಯುತ್ತದೆ ನಿನ್ನ ಗಂಡಸ್ತನ ಪೌರುಷವನ್ನ.
ಲೇ ತುತ್ತು ಕೂಳಿಗೆ ಗತಿ ಇಲ್ಲದ ಬಡಾಭಿಕಾರಿ, ನನ್ನ ಗಂಡಸ್ತನಿಗೆ ಸವಾಲಾಕುವೆಯಾ? ಲೇ ಬಬಲಾದಿ, ತೆಗೆದುಕೊಂಡು ಬಾ ಕಬ್ಬಣದ ಚಲಿಕೆಯನ್ನು, ಎಳೆಯುತ್ತೇನೆ ಇವರಿಬ್ಬರ ಮೇಲೆ ಬಾಸುಂಡದ ಬಾರೆಗಳನ್ನು.
ಒಂದ್ ಅಪ್ಪಣೆ ತಡೆ, ಒಂದ್ ನಿಮಿಷ ತಡ್ರಿ ಅಪ್ಪ, ನಿಮಿಷ ತಗೊಬಿಡ್ತೀನಿ ಹಿಂಗೋಗಿ.
ಬೇಗ ಬಾ.
ತಗೋರಿ ಅಪ್ಪ.
ಲೇ ಪಟೇಲ, ನೀನು ಈ ರೀತಿ ನಮಗೆ ಚಿತ್ರಹಿಂಸೆ ಕೊಡುವುದು ಕನ್ನಡದ ಕೋರ ನೆನೆಸಿಕೊಂಡಿರುವ ನನ್ನ ಸಹೋದರ ಜಮದಾಗ್ನಿಗೆ ಗೊತ್ತಾದರೆ ಹಸಿದ ಕೋಳಿಯ ಮಾಂಸವನ್ನು ತಿಂದ ಹಾಗೆ ತಿಂದ ಹಾಕಿ ಬಿಡುವನು ಈ ನಿನ್ನ ಕೊಬ್ಬಿದ ದೇಹವನ್ನ.
ಉಂಡ ಪುರುಷರ ಗಂಡ, ಇಂಡ ಹುಲಿಗಳ ಮಿಂಡ, ಹಿಂಡ ಹುಲಿಗಳ ಮಿಂಡ ನಾ ಅವನಾದರೆ ಈ ಪಟೇಲನನ್ನು ಒಂದು ಕೂದಲು ಕೂಡ ಅಲ್ಲಾಡಿಸಕ್ಕಾಗಲ್ಲ ಆ ನಿನ್ನ ತಮ್ಮ ಜಮದಾಗ್ನಿಗೆ. ನೋಡು ಸತ್ಯವಂತ.
ಏ ಜಮದಗ್ನಿ ಬರೇ.
ಉಂಡಿ ತಾಯಿ ಆನೆ ನಾನೆಂದು ನಿಮ್ಮವನೇ, ಇನ್ನೆಲ್ಲೂ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ.
ಲೇ ಕೊಬ್ಬಿನ ಕುನ್ನೆ ಪಾಟೀಲ, ನಿಲ್ಲಿಸು ನಿನ್ನ ಸೂರತನ ಸಾಹಸವನ್ನು.
ಲೇ ಜಮದಗ್ನಿ, ಹೊಸದು ಹುಲಿದೆಯಂತೆ ಇವರ ಇಬ್ಬರ ದೇಹವನ್ನು ಹರಿದು ತಿನ್ನುವ ತಿನ್ನಾಗ ನರನಾಗರನಾಗಿ ಬಂದ ಆರಾಮಕೋರ.
ಲೇ ಪಾಟೀಲ, ಇವರಿಬ್ಬರ ದೇಹಾರ್ಧ ದಿನದಕ್ಕಿಂತ ಪೂರ್ವದಲ್ಲಿ ಹರನಾಗಿ ಆರಾಮ ಕೋರ. ಇವರಿಬ್ಬ ದೇಹಾರ್ಧ ದಿನದಿಂದ ಪೂರ್ವದಲ್ಲಿ ಕೆಂಗೆಟ್ಟವಳ ಜೂನಿಯರ್ ಕೆಂಗೆಟ್ಟವಳೆ ಆಗಿ ಕಡ್ದ ಚೆಲುವೆ ಈ ನಿನ್ನ ಕಬ್ಬಿದ ದೇಹವನ್ನು.
ಕೆಂಗಟ್ಟ ಹುಲಿ.
ಕೆಂಗೆಟ್ಟ ಹುಲಿ ನೀನಾದರೆ ಕಾಲು ಕೆದರ ಕರೆ ಚಿರಿತಿಯಾಗಿ ತಿನ್ನುವೆ ನಿನ್ನ ಕರುಣವಾದ ದೇಹವನ್ನು.
ಏ ಪಾಟೀಲ, ಕಾಲು ಕೆದರಿದ ಕರೆಸಿದ್ದೆ ನೀನಾದರೆ ಪಾಟೀಲ, ಕಾಲು ಕೆದರಿದ ಕಾಲನ್ನು ಕತ್ತರಿಸಿ ತಿನ್ನುವ ಕತ್ರ ಕುಲಿ ನಾನು. ನಿಮ್ಮಿಬ್ಬರ ದೇಹ ಇಬ್ಬಾಗ ಮಾಡಿಬಿಡ್ತೇನೆ.
ಲೇ ತಮ್ಮ, ಲೇ ತಮ್ಮ ಜಮದಗ್ನಿ, ಮಾತ್ ಮಾತಿಗೆ ಯಾಕೆ ಹೊಡಿತೀನಿ ಬಡ್ತೀನಿ ಕಡಿತೀನಿ ಅಂತ ಲೇ ತಮ್ಮ, ಸ್ವಲ್ಪ ಸಮಾಧಾನ ತಗ.
ಲೇ ಮಗನ ಬಾಬಲಾದಿ, ನಾವು ಸಾಲ ತಂದಿದ್ದು ನಿಮ್ಮ ದಣಿ ದೇಸಾಯಗೌಡನ ಹತ್ರ, ಅದನ್ನು ನಾನೇ ಹೋಗಿ ಹೇಳ್ತೇನೆ. ಒಂದು ನಿನ್ನ ಒಂದು ವಾರ ಬಿಟ್ಟು ಕೊಡ್ತೀನಂತ. ಆ ದೇಸಾಯಿಗೌಡ ಒಪ್ಪಿದರೆ ಅವರಿಗೂ ಒಳ್ಳೆದು, ನಮಗೂ ಒಳ್ಳೆದು. ಒಪ್ಪದಿದ್ದರೆ ನಾಳೆಗೇನು ನಡೆಯಲಿ ನಿಮ್ಮ ದೇಸಾಯಿಗೌಡನ ಮನೆಯಲ್ಲಿ ರಕ್ತದ ಕಾಳಗ.
ಅದೆಲ್ಲ ರಗಳೆ ನನಗೆ ಬೇಕಾಗಿಲ್ಲ. ಒಳ್ಳೆ ಮಾತಿನಿಂದ ಹಣ ಕೊಡುತ್ತೀರೋ ಈಗಲೇ ಈ ಕ್ಷಣದಲ್ಲೇ ನನಗೆ ಕೊಡಲೇಬೇಕು.
ಹಾಗಾದರೆ ಪಾಟೀಲ, ಹಿಂದೆ ಈಗಲೇ ನಡಲಿ ನಮ್ಮಿಬ್ಬರ ರಂಗದ ಕಾಳಗ. ಬಾ ಗಂಡಸಾಗಿ ಮುಂದಕ್ಕೆ.
ಲೇ ತಮ್ಮ ಜಮದಗ್ನಿ, ನೀ ಮಾತ್ ಮಾತಿಗೆ ಕಡ್ತೀನಿ ಬಡ್ತೀನಿ ಕಡ್ತೀನಿ ಬಡ್ತೀನಿ ಅಂಬಲ್ಕ ನಮ್ಮ ಪಾಟೀಲರಿಗೆ ರಾತ್ರಿ ಕನಸ್ನ್ಯಾಗ ಬರ್ತೈತಿ ಲೇಯಪ್ಪ, ನೀನು ಕೊಡ್ಲೇನಾ? ನಾನು ಅದೆಲ್ಲ ತಿಳಿಸಿ ಹೇಳ್ತೀನಿ ಹೇಳ.
ಓ good idea Babaladi, good idea. ನೀನು ಹೇಳಿದಂತೆ ಆಗಲಿ. ನೋಡು ಸತ್ಯವಂತ, ಬಬಲಾದಿ ಮಾತಿನಂತೆ ನೀವೇ ದೇಸಾಯಿ ಗೌಡನಿಗೆ ಭೇಟಿಯಾಗಿ ಹಣ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮುಂದೆ ಮಹಾಭಾರತ. ಬಾ ಬಬಲಾದಿ, ಹೋಗೋಣ.
ನಿನ್ನ ಸ್ವಲ್ಪ ನೀವು ಇಲ್ಲೇ ಇದ್ರ ದಣರ ಇದು ಇದು ಎರಡು ಬರಂಗೈತ್ ನಡ್ರಿ ಅಪ್ಪ, ಹೋಗಣ್ರ.
ಹೋಗಲೇ ಪಾಟೀಲ, ಹೋಗು. ನೇರವಾಗಿ ನನ್ನನ್ನು ಎದುರಿಸ ಧೈರ್ಯ ನಿಮ್ಮ ಗೌಡನಿಗಿದ್ದರೆ ಅವನೇ ನೇರವಾಗಿ ಬಂದು ಕೇಳುತ್ತಿದ್ದ. ಏಡಿ ಅಂತ ಮನೆ ಕುಳಿತರೆ ಅವನ್ಯಾವ ಸೂರ.
ಸಹೋದರ ಜಮದಗ್ನಿ, ಸಂಪತ್ತನನ್ನು ಓದಿಸಲೆಂದು ಈ ಊರ ದೇಸಾಯಿ ಗೌಡನ ಹತ್ತಿರ 70,000 ಸಾಲವಾಗಿ ತೆಗೆದುಕೊಂಡಿದ್ದೆ. ಆ ಸಾಲದ ಪರವಾಗಿ ಇರುವ 2 ಎಕರೆ ಹೊಲ ಕಾಗದ ಪತ್ರವನ್ನು ಅವನಿಗೆ ಹಡವಾಗಿ ಇಟ್ಟಿದ್ದೇನೆ. ಹೇಗಾದರೂ ಮಾಡಿ ತರಬೇಕಲ್ಲ ಸಹೋದರ ಜಮದಗ್ನಿ.
ಆಯ್ತಣ್ಣ, ಎಲ್ಲಿ ವಾರದಲ್ಲಿ ಒಂದು ವಾರದಲ್ಲಿ ಹಣದ ವ್ಯವಸ್ಥೆ ಮಾಡಿ ಆ ದೇಸಾಯಿನಿಗೋಡಿ ಕೊಟ್ಟು ಮರಳಿ ಕಾಗದ ಪತ್ರ ಇಸ್ಕೊಂಡು ಬರುತ್ತೇನೆ.
ಹಾಗಾದರೆ ನಡೀರಿ ಅಣ್ಣ, ಅತ್ತಿಗೆರು ಬುತ್ತಿ ತಗೊಂಡು ಹೊಲಕ್ಕೆ ಹೋಗಿದ್ದಾರೆ, ನಡೀರಿ ಹೋಗೋಣ.
ಛೇ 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 ಛೇ, ಸಾಕ್ರಿ ಸಾಕು. ಈ ಉಳ್ಳನೂರು ಪಂಚಾಯತಿಯ ವಾಟರ್ ಮ್ಯಾನ್ ನೌಕರಿ ಕೆಲಸ ಸಾಕ್ರಿ ಸಾಕು. ಒಬ್ಬ ನಂಬರ್ ಬರ್ತಾನ, ಆಚೆ ಕಡೆ ಓಣೆಗ ನೀರು ಬಿಡು ಅಂತನ. ಮತ್ತೊಬ್ಬನ ಬರ್ತಾನ, ಈಚೆ ಕಡೆ ಓಣೆಗ ನೀರು ಬಿಡು ಅಂತನ. ಪಗಾರ ಕೇಳಿದ್ರ ಚೇರ್ಮನ್ರು ಬರ್ರಿ, ಚೇರ್ಮನ್ ಬಂದ್ರ ಅಂತ ಕೊಡ್ತೀನಿ ಅಂತ ಹೇಳ್ತಾನ. ಚೇರ್ಮನ್ರಿ ಕೇಳಿದ್ರ ಸೆಕ್ರೆಟ್ರಿ ಬರ್ಲ್ರಿ, ಸೆಕ್ರೆಟ್ರಿ ಬಂದ್ರ ಅಂತ ಕೊಡ್ತೀನಿ ಅಂತ ಹೇಳ್ತಾನ. ಇವರೆಲ್ಲರೂ ಸೇರಿ ನನ್ನ ಪಗಾರ ಕೊಡೋದ್ರ ಒಳಗ ಒಟ್ಟಿಗೆ ಹಿಟ್ಟಿಲ್ದಂಗ ಸಾಯ್ಬೇಕಾದತ್ರಿ, ಒಟ್ಟಿಗೆ ಹಿಟ್ಟಿಲ್ದಂಗ ಸಾಯ್ಬೇಕಾದತ್ತಿ. ಅದಕ್ಕೆ ಈ ನೌಕರಿ ಬಿಟ್ಟು ಬ್ಯಾರೆದು ಯಾವ್ದಾದ್ರ ಕೆಲಸ ಹುಡುಕಿರಾದತ್ರಿ, ಬ್ಯಾರೆದು ಯಾವ್ದಾದ್ರ ಕೆಲಸ ಹುಡುಕಿರಾದತ್ತಿ.
ಪಪ್ಪಿದೆ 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 ಪಾರೋಲ,
ಬಾರೋಲ
ಪಪ್ಪಿದೆ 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 ಪಾರೋಲ,
ಬಾರೋಲ
ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ.
ಬಪ್ಪಾರೆ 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 ಹೆಣ್ಣ ಏ ಹೆಣ್ಣ, ಬಪ್ಪಾರೆ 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 ಹೆಣ್ಣ ಏ ಹೆಣ್ಣ, ಏನ ನಿನ್ನ ಬಣ್ಣ ಒಡಿಲೆ ನನ್ನ ಕನ್ನ, ಏನ ನಿನ್ನ ಬಣ್ಣ ಒಡಿಲೆ ನನ್ನ ಕನ್ನ.
ಸಾಕ್ರಿ ಅವನು ನಿಂಗ ಖಾನಾವಳಿ ದಂಧೆ ಅಲ್ರಿ. ಎಲ್ಲ ಮುಳುಗಳು ಬರ್ತಾವ, ಕಂಡು ಪುರ್ತಿ ತಿಂದು ಉದ್ರಿ ಹೇಳಕ್ಕೋ, ಉದ್ರಿ ತೊಗೊಂಡ್ರೆ ತಿನ್ನೋಲ್ಕ್ರಿ ಬೇಡ ನೋಡ್ರಿ ಯಾರು. ಇನ್ನ ಮುಂದೆ ರೊಕ್ಕ ಕೊಡ್ತಾರ, ಅದು ಇಲ್ಲ. ಅವನವನು ಸಾಕು ಸಾಕಾಗೋಗ್ಬಿಟ್ಟತಿ. ಇನ್ನು ಮ್ಯಾಗ ಖಾನಾವಳಿ ಮುಚ್ಚಿ ಬೇರೆ ದಂಧೆ ಹುಡುಕಿದ್ರ ಆತ್.
ಯಾಕ ಬಲಶಂಕರಿ, ಯಾಕ ಎಲ್ಲಿಗೆ ಬಂತು ನಿನ್ನ ದಂಧೆನ?
ಯಾವ ದಂಧೆ?
ಖಾನಾವಳಿ ದಂಧೆನ? ಖಾನಾವಳಿ ದಂಧೆ.
ಖಾನಾವಳಿ ದಂಧೆ ತೊಗೊಂಡು ಏನು ಹಣಿ ಬಡ್ಕೊಂತಿ?
ನೀನು ನನಗ ಆಟ ಬೇಕಾದಕ್ಕಲ್ಲ, ಅದಕ್ಕೆ ಕೇಳ್ದ ಬಲಶಂಕರಿ, ಅದಕ್ಕೆ ಕೇಳ್ದೆ.
ಲೇ ಮಗನ, ಬೇಕಾದ ಕೆತ್ತಂದ್ರ ಬಾಯಿ ಬಡ್ಸ್ಕೊಂತೀಯ ಮತ್ತ?
ನೀನು ಬಾಯಿ ಮೇಲೆ ಹೊಡೆದ್ರು ಚಿಂತೆ ಇಲ್ಲ, ನೀನು ಮಾತ್ರ ನಮ್ಮಾಕಿ ನಮ್ಮಾಕಿ ನಮ್ಮಾಕಿ.
ಲೇ ಮಗನ, ನಮ್ಮಾಕಿ ಅಂದ್ರೆ ನಡ ಮುರ್ಸ್ಕೊಂತಿ ಮತ್ತ.
ನೀನ್ ನಡ ಮುರಿದ್ರು ಚಿಂತೆ ಇಲ್ಲ, ನೀನು ಮಾತ್ರ ನಮ್ಮಾಕಿ ನಮ್ಮಾಕಿ ನಮ್ಮಾಕಿ.
ಲೇ ಮಗನ, ಯಾಕ ನಮ್ಮಕ್ಕಿ ನಮ್ಮಕ್ಕಿ ಅಂತ ಭಾಳ ಅಣಕತ್ತಿದಿ? ಯಾಕೆ ಬಡಬಡ್ಸಕತ್ತಿಯಲ್ಲ? ಯಾಕ ರಾತ್ರಿ ಎಲ್ಲಿಗೆ ಹೋಗಿದ್ಯಾನ ಮತ್ತ
ಎದಕ್ಕ ಬಲಶಂಕರಿ, ಎದಕ್ಕ ನಾಟಕ ನೋಡಕ್ ಹೋದಾರಲ್ಲ ಹಿಂಗೆಲ್ಲ ಗಡಬಡಿಸ್ತಾರನ ಬಲಶಂಕರಿ, ಹಿಂಗೆಲ್ಲ ಗಡಬಡಿಸ್ತಾರನ?
ನಾಟಕ ನೋಡಾಕ? ಏ ದೋಸ್ತ, ನಿಂಗೊಂದು ಗೊತ್ತನ? ಈ ಡೈಲಾಗ್ ನಮ್ಮ ಸುಧೀರಣ್ಣದೈತಿ ಗೊತ್ತನ?
ಏ ಹೋಗಲಿ ಬಿಡು ಬಲಶಂಕರಿ, ಈಗ ನಮ್ಮ ನಿಮ್ಮ ಮುಂದಿನ ದಾರಿ.
ಎಲ್ಲರ ದೊಡ್ಡ ಗಿಡ ನೋಡಿ ಊರ್ಲಕ್ಕೊಂಡು ಸಾಯಿ ಮಗನ.
ಏ ಬಲಶಂಕ್ರಿ, ಸಾಯಕೇನ ನನ್ನನ್ನು ಏಡಿ ಅಂತ ಮಾಡಿಯನ?
ಯಾಕ?
ಬಲಶಂಕ್ರಿ ಏಡಿ ಅಂತ ಮಾಡಿಯನ? ನಿಂದು ಖಾನಾವಳಿ ದಂಧೆನೂ ಬಂದಾತು, ನಾನು ನೌಕರಿ ಬಿಟ್ಟದ್ದು ಆಯ್ತು. ಇಬ್ಬರು ಸೇರಿ ಗವಕ್ಕೋ ಮಂಗಳೂರಿಗೆ ದುಡಿಯಕ್ಕೆ ಹೋಗ ನಡಿ. ಅಲ್ಲಿ ಜೋಡಿ ಇದ್ದವರಿಗೆ ಹೆಚ್ಚಿನ ಪಗಾರ ಕೊಡ್ತಾರಂತಿ, ಹೆಚ್ಚಿನ ಪಗಾರ ಕೊಡ್ತಾರಂತಿ.
ದೋಸ್ತ, ನೀ ಹೋಗಿ ಜಾಗ ಇಡಿ, ಆಮೇಲೆ ಫೋನ್ ಹಚ್ಚ, ನಾ ಬರ್ತೀನಿ. ಏನ?
ಬಲಶಂಕ್ರಿ ಬಾ ಇಲ್ಲೇ.
ಹೇಳು.
ಬರಾಕ ನಿನಗೆ ಬಸ್ ಚಾರ್ಜ್ ಬೇಕಲ್ಲ, ತೆಗೆದುಕೋ 2000 ರೂಪಾಯಿನ.
ಹಂಗಾರ ಮಾಮ, ನೀ ಹೋಗಿ ಜಾಗ ಹಿಡಿದು ಫೋನ್ ಹಚ್ಚ, ನಾ ಬರ್ತೀನಿ. ಮತ್ತೆ ತಡ ಮಾಡ್ತಿದ್ದ ರೂಪನಾಗ ಚಾಲು ಮಾಡು.
ಚಲೋ.
ಪೋಜು ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ, ಪೋಜು ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ. ನಮ್ಮ ಬದಾಮಿ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳೋ. ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಏನ ಚಂದ ಡ್ಯಾನ್ಸ ಮಾಡ್ತಾಳು, ನಮ್ಮ ಬದಾಮಿ ಹುಡುಗಿ ಏನ ಚಂದ ಡ್ಯಾನ್ಸ ಮಾಡ್ತಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಏನ ಚಂದ ಕಿವ್ಯಾನ ಹಾಕ್ಯಾಳು, ನಮ್ಮ ಬದಾಮಿ ಹುಡುಗಿ ಏನ ಚಂದ ಕಿವ್ಯಾನ ಹಾಕ್ಯಾಳು. ಪ್ರೀತಿ ಪ್ರೇಮ ಎಲ್ಲ ಸೇರೆ ಬಡ್ಡಿಯ ಮಗ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡು ಅಂಗಿಯ ಮಗ. ಪ್ರೀತಿ ಪ್ರೇಮ ಎಲ್ಲ ಸೇರೆ ಬಡ್ಡಿಯ ಮಗ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡು ಅಂಗಿಯ ಮಗ. ಹುಡುಗಿ ಮಾಡಿದಪ್ಪ, ಹುಡುಗಿ ಮಾಡಿದಪ್ಪ, ಹುಡುಗಿ ಮಾಡಿದಪ್ಪ ಹಾಕಬಡ ತಂಗಿಯ ಮಗ, ಹುಡುಗಿ ಮಾಡಿದಪ್ಪ ಹಾಕಬಡ ತಂಗಿಯ ಮಗ. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಏನ ಚಂದ ಅರ್ಬಿ ಹಾಕ್ಯಾಳು, ನಮ್ಮ ಬದಾಮಿ ಹುಡುಗಿ ಏನ ಚಂದ ಅರ್ಬಿ ಹಾಕ್ಯಾಳು.
ಹಲೋ, ಏ ತಮ್ಮ, ನೀವ್ ಎದಕ್ ಬಂದಿರಿ?
ಬಲಶಂಕ್ರಿ, ನಾನು ಇನ್ನು ಬರ್ತೀನಿ.
ಹಾ ಲೈ.
ಶಂಕ್ರಿ, ನಾನು ಇನ್ನು ಬರ್ತೀನಿ.
ಹೋಗಿ ಬಾ ಮೇನ್ ಮಸ್ತಿ. ಟಾಟಾ ಟಾಟಾ ಬಾಯ್.
ಟಾಟಾ, ಬಾಯ್ ಬಾಯ್.
ಅಲ್ರಿ, ಇಂಥ ನನ್ನ ಮಕ್ಕಳು ಎಲ್ಲ ಇದ್ದಿದ್ದೆಲ್ಲ ಕಸ್ಕೊಂಡು ಇವ್ರು ಚೆನ್ನಾಗಿ ಹೊರದು ಕಳಿಸ್ಬೇಕು. ಯಾಕ ನಮ್ಮ ಡಾಕ್ಟರ್ ಸಾಹೇಬ್ರು ಇತ್ತಾಗ ಬರಕತ್ತಾರ ಬದಾಮಿ ಅವ್ರು, ಬರ್ಲಿ ಬರ್ಲಿ.
ಏನ ಖಾನಾವಳಿ ಬನಶಂಕ್ರಿ, ಹೆಂಗ ನಡೆದೈತಿ ನಿನ್ನ ಖಾನಾವಳಿ ವ್ಯಾಪಾರ?
ದೋಸ್ತ, ಖಾನೆ ವ್ಯಾಪಾರ ಅಂತ ಭರ್ಜರ್ ನತಿ ಅದ ರೊಕ್ಕದ ಹಿಂಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ನೋಡು.
ಏಯ್ ಬನಶಂಕ್ರಿ, ಹೆಂಗೈತೆ ನಿನ್ನ ಮೈಗೆ?
ನನ್ನ ಮೈ ನಿನ್ ಕೂಡ ಸೂಜಿ ಮಾಡಿಸ್ಕೊಂಡು ಭಾಳ ಆಸೆ ಆಗೈತಿ.
ಈಗ ನಿಮ್ಮಂಥ ಹುಡುಗಿಯರಿಗೆ ನಾವು ಮಾಡೋದು ಬಿಟ್ಟುಬಿಟ್ಟಿವಿ.
ಮತ್ ನಮ್ಮಂತ ಹುಡುಗಿಯರು ಮಲ್ಲದ ಗೋರಿಗೂ ಮುದುಕಿಯರು ಮಾಡ್ತಿ ಏನು ಮತ್ತೆ?
ಅವರಿಗೆ ಮಾಡಿದ್ರ ಎಷ್ಟೋ ವಾಸಿ ಇರ್ತೈತೆ.
ಯಾಕ
ಸಾಯೋ ಹೆಣ ಉಳಿಸಿದ ನಮ್ಮ ಡಾಕ್ಟರ್ ಬಾದಾಮಿ ಅಂತ ಪುಣ್ಯ ಬರ್ತೈತೆ.
ಯಾಕ ನಮ್ಮಂತವ್ರಿಗೆ ಮಾಡಿದ್ರೆ ನಿನ್ ಪಾಪ ತುತ್ತ ನಿಮಗೆ?
ನಿಮ್ಮಂಥವ್ರು ಇಂಜೆಕ್ಷನ್ ಮಾಡೋ ಮಠ ಅಷ್ಟ ಸುಮ್ಮನಿರ್ತೀರಿ, ಮುಂದೆ ಹೋಗಿಂದ ಬೇಕಂತ ಹೋಗ್ತೀರಿ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ನಾವ್ ಯಾಕೆ ನಿಮ್ಮನ್ನ ಭಯವನ್ನ ಹೇಳು.
ಬೇಡ, ಈ ಡಾಕ್ಟರ್ನ ಸೂಜಿ ದಬಾನಾಗೈತೆ, ದಪ್ಪ ಐತೆ, ಘಸಕ್ಕಂತ ಸುಸ್ತನಂತ ಬೇಕಂತ ಹೋಗ್ತೀರಿ.
ನೋಡಿ ಡಾಕ್ಟರ್ ಸಾಹೇಬ್ರ, ಯಾರು ಬೈದಿರ್ಬೇಕ ನಾ ಅಂತ ಪಕ್ಕಿ ಅಲ್ರಿ.
ಹಂಗಾರ ಈ ಡಾಕ್ಟ್ರ್ ಬಾದಾಮಿ ಸೂಜಿಗೆ ಹೊಂದ್ಕೊಂಡು ಅಂದಂಗೆ ಆತ.
ನೋಡಿ ಡಾಕ್ಟ್ರ, ನಿಮ್ಮ ಸೂಜಿ ನಾ ಹೊಂದ್ಕೊಂಡು ಭಾಳ ದಿನ ಆತು.
ಹಂಗಾರ ಹುಡುಗಿ
ಏನ್ ಹೇಳ್ರಿ,
ಮಾಡ್ಲಾ?
ತಡ ಮಾಡ್ತೀರೇನು ಮತ್ತೆ ಅದ್ರೊಳಗೆ?
ಏನಂತ ಮಾಡ್ಲಾ?
ಏನ್ರಿ ಮಾಡ್ತೀರಿ ನಮಗ?
ಇಂಜೆಕ್ಷನ್ ಆ ಹುಡುಗಿ, ಇಂಜೆಕ್ಷನ್
ಹಂಗಾರ ಮತ್ತೆ ತಡ ಮಾಡ್ತೀರಿ? ಮಾಡ್ರಿ ನಮಗೂ ಇಂಜೆಕ್ಷನ್.
ಶುರು ಮಾಡಬಿಡ ಹಂಗಾರ.
चमक चमक। अजी बासा कहीं देख रिया हो? अरे चाल बादे चाल बादे झणकार उड़वा दे। गोरी नाचे रे ना गोरी नाचे, गोरी नाचे रे ना गोरी नाचे, आवे चमक चमक, आवे चमक चमक डीजे पे ना गोरी नाचे, आवे चमक चमक डीजे पे ना गोरी नाचे, गोरी नाचे रे ना गोरी नाचे, गोरी नाचे रे ना गोरी नाचे, या तो चमक चमक, आ तो चमक चमक डीजे पे ना गोरी नाचे, या तो चमक चमक डीजे पे ना गोरी नाचे। रावत नाचे रे रावत नाचे, रावत नाचे रे रावत नाचे, ये तो चमक चमक, ये तो चमक चमक डीजे पे मेला में नाचे, ये तो चमक चमक डीजे पे मेला में नाचे, मेला में नाचे रे डीजे पे नाचे, मेला में नाचे रे डीजे पे नाचे, ये तो चमक चमक, ये तो चमक चमक डीजे पे मेला में नाचे, ये तो चमक चमक डीजे पे मेला में नाचे। यही नाचे प्याण फोटूड़ो खाचे, यही नाचे प्याण फोटूड़ो खाचे, ये तो चमक चमक, ये तो चमक चमक डीजे पे मेला में नाचे, ये तो चमक चमक डीजे पे मेला में नाचे, मेला में नाचे रे डीजे पे नाचे, मेला में नाचे रे डीजे पे नाचे, ये तो चमक चमक, ये तो चमक चमक डीजे पे मेला में नाचे, ये तो चमक चमक डीजे पे मेला में नाचे।